Hi friends, welcome back to my YouTube channel. ನಾನು ಬೆಳಗ್ಗೆನೇ, ಇದು ಸೋಮವಾರದ ಬೆಳಗ್ಗೆನೇ ಬ್ಲಾಗ್ ಫ್ರೆಂಡ್ಸ್. ಬೆಳಗ್ಗೆನೇ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕುಕ್ಕರಿಗೆ ಹಾಕಿ ಬೇಯಕ್ಕೆ ಹಾಕಿರ್ತೀನಿ. ಇವಾಗ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕಪ್, ಅರ್ಧ ಕಪ್ಪಷ್ಟು ಬಟಾಣಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬಟಾಣಿ ಸೀಸನ್ ಅಲ್ವಾ, ಹಂಗಾಗಿ ಈ ಕಡೆ ಚಟ್ನಿಗೂ ಸತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಟೈಮೇ ಆಗೋಲ್ಲ ಫ್ರೆಂಡ್ಸ್. ಎಷ್ಟು ಬೇಗ ಬೇಗ ಕೆಲಸ ಮಾಡಿದ್ರು ಪಲ್ಯ, ದೋಸೆ, ಚಟ್ನಿ ಬಾಕ್ಸಿಗೆ ತುಂಬಬೇಕಾಗಿತ್ತು, ಮತ್ತು ಜೀವಂಗೆ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ಬಾಣಲಿ ಕಾಯಕ್ಕಿಟ್ಟು ಎಣ್ಣೆ ಬಿಟ್ಕೊಂಡೆ. ಎಣ್ಣೆ ಕಾಯೋಷ್ಟೊತ್ತಿಗೆ ಅವನಿಗೆ ಯೂನಿಫಾರ್ಮ್ ತಕ್ಕೊಡೋದು, ಇಲ್ಲ ಸಾಕ್ಸ್ ತಕ್ಕೊಡೋದು, ಈ ಥರ ಒಂದೊಂದು ಕೆಲಸ ಇದ್ದೇ ಇರ್ತದೆ. ಇಲ್ಲಿ ಈ ಕಡೆ ಬೇರೆ ಏನಕ್ಕಾದ್ರೂ ರೆಡಿ ಮಾಡ್ಕೊಳೋದು. ಈಗ ಎಣ್ಣೆ ಕಾದಿತ್ತು, ಸಾಸಿವೆ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಸತ ಆ್ಯಡ್ ಮಾಡಿಕೊಂಡೆ. ಈ ಕಡೆ ಬಾಣಲಿ ಇಟ್ಕೊಂಡು ಚಟ್ನಿಗೆ ಸ್ವಲ್ಪ ಹುರ್ಕೊಳ್ಳೋಣ ಅಂತ ಈ ಕಡೆಯೂ ಬಾಣಲಿ ಇಟ್ಟು ಎಣ್ಣೆ ಬಿಟ್ಕೊತಿದ್ದೀನಿ. ಎಣ್ಣೆ ಚೆನ್ನಾಗಿ ಫ್ರೈ ಆಗಲಿ ಅಂತ. ಈ ಕಡೆ ಇದು ಆಲೂಗೆಡ್ಡೆ ಪಲ್ಯಗೆ ಸ್ವಲ್ಪ ಬಟಾಣಿನ ಸೇರಿಸ್ಕೊತಿದ್ದೀನಿ. ಟೊಮೊಟೊ ಹಾಕೋಕ್ಕಿಂತ ಮುಂಚೆನೇ ಬಟಾಣಿ ಆ್ಯಡ್ ಮಾಡ್ಕೊಳ್ಳೋಣ. ಮಕ್ಕಳಿದ್ರೆ ಹಂಗೆ ಫ್ರೆಂಡ್ಸು, ಎಷ್ಟು ಕೆಲಸ ಮಾಡಿದ್ರು ಸಾಕಾಗೋದೇ ಇಲ್ಲ. ಆದರೂ ಇಬ್ಬರು ಇಟ್ಕೊಂಡು ಕೆಲಸ ಮಾಡಬೇಕು ಅಂದರೆ ಒಬ್ಬರು ಚಿಕ್ಕವರು ದೊಡ್ಡವರಿದ್ದರೆ ಓಕೆ, ಇಬ್ಬರು ಚಿಕ್ಕ ಮಕ್ಕಳಿದ್ರೆ ತುಂಬ ಕಷ್ಟ. ಈ ಕಡೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಫ್ರೆಂಡ್ಸ್ ಚಟ್ನಿಗೆ ಅಂತ ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫಸ್ಟ್ ಹಾಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಅದಾದಮೇಲೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಜೀರಿಗೆ ಎಲ್ಲದನ್ನು ಹಾಕ್ಕೊಂಡು ಒಂದು 10 ನಿಮಿಷ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೊಮೊಟೊ ಚಟ್ನಿ ಚೆನ್ನಾಗಾಗುತ್ತೆ. ನಾನು ಒಟ್ಟೊಟ್ಟಿಗೆ ಎರಡನ್ನೂ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಮತ್ತು ಕೆಲಸ ಜಾಸ್ತಿ. ವಾರ ಬೇರೆ ಸೋಮವಾರ, ಖುಷಿ ಬೇರೆ ಕೋಲ್ಡ್ ಆಗಿದೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಹಂಗಾಗಿ ತುಂಬ ಕೋಲ್ಡ್ ಬೇರೆ ಇದೆ ಪಾಪುಗೆ. ಇದು ಅಷ್ಟು ರೆಡಿ ಮಾಡೋಷ್ಟೊತ್ತಿಗೆ ಇದು ಸ್ವಲ್ಪ ಫ್ರೈ ಆದಂಗಾಗಿತ್ತು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಬಟಾಣಿ ಎಣ್ಣೆಯಲ್ಲೇ ಬೇಯ್ಕೋಬೇಕು, ಹಂಗಾಗಿ ಬಟಾಣಿ ಕಾಳು ಮಾತ್ರ ಒಂದು ಚೆನ್ನಾಗಿತ್ತು ಫ್ರೆಂಡ್ಸ್. ಅಷ್ಟೊತ್ತಿಗೆ ಆಲೂಗೆಡ್ಡೆನೂ ಬೆಂದಿತ್ತು. ಹಂಗಾಗಿ ಸಿಂಕಲ್ಲಿ ಹತ್ರ ಹತ್ರ ಹೋಗ್ಬಿಟ್ಟು ನೀರೆಲ್ಲ ಬಸ್ದಿಟ್ಕೊಂಡಿದ್ದೀನಿ. ಅದನ್ನು ಆರಕ್ಕಿಟ್ಟಿದ್ದೆ. ಆಮೇಲೆ ಬಟಾಣಿ ಬೆಂದಾದಮೇಲೆ ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊನ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೊತೀನಿ. ನೀಟಾಗಿ ಟೊಮೊಟೊ ಎಲ್ಲ ಬೆಂದಾದಮೇಲೆ ಆಲೂಗೆಡ್ಡೆ ಆ್ಯಡ್ ಮಾಡಬೇಕು. ಅದು ಸ್ವಲ್ಪ ಟೊಮೊಟೊ ಬೇಯೋಷ್ಟೊತ್ತಿಗೆ ಈ ಕಡೆ ಚಟ್ನಿ ನೋಡ್ಕೊಬರೋಣ ಅಂತ ಚಟ್ನಿಗೂ ರೆಡಿ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಎಲ್ಲದನ್ನು ಹಾಕು. ಇವಾಗ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಅದನ್ನು ಹುರ್ಕೊತಿದ್ದೀನಿ. ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡಕ್ಕೂ ಉಪ್ಪು ಸೇರಿಸ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಒಂದೊಂದೇ ಒಂದೊಂದು ಸತಿ ಮಾಡ್ತೀನಿ ಅಂದರೆ ಆಗೋಲ್ಲ ಫ್ರೆಂಡ್ಸ್. ಹಾಗಾಗಿ ಎರಡನ್ನೂ ಬೇಗ ಬೇಗ ಒಟ್ಟೊಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಈ ಕಡೆ ಆಲೂಗೆಡ್ಡೆ ಪಲ್ಯ ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಅದನ್ನು ಪಲ್ಯಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಈ ಕಡೆ ಚಟ್ನಿ ಸತ ಬೆಂದಿತ್ತು ನೋಡಿ. ಇಷ್ಟು ಇಷ್ಟು ಸಾಫ್ಟ್ ಆಗಬೇಕು ಚಟ್ನಿಗೆ. ಚಟ್ನಿ ಸ್ವಲ್ಪ ಆರಕ್ಕೆ ಇಟ್ಬಿಟ್ಟು ಈ ಕಡೆ ದೋಸೆ ಹಾಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಆ ಕಡೆ ಪಲ್ಯನೂ ರೆಡಿಯಾಗಿತ್ತು. ಇದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಳಿ ಫ್ರೆಂಡ್ಸ್, ನೀಟಾಗಿ ಬರುತ್ತೆ, ರೆಡ್ ಕಲರಾಗಿ ಬರುತ್ತೆ ದೋಸೆ. ಇಷ್ಟೊತ್ತಿಗೆ ಆಲೂಗೆಡ್ಡೆ ಪಲ್ಯನೂ ಸತ ಬೆಂದಿತ್ತು, ರೆಡಿನೂ ಆಯಿತು. ಆಲೂಗೆಡ್ಡೆ ಪಲ್ಯ ಸೈಡಿಗೆ ಎತ್ತಿಟ್ಬಿಟ್ಟು ಈ ಕಡೆ ಚಟ್ನಿ ಆರಕ್ಕಿಟ್ಟಿದ್ದೆ. ದೋಸೆ ಆಗೋಷ್ಟೊತ್ತಿಗೆ ಸ್ವಲ್ಪ ಆರ್ಕೊಳ್ಳಿ, ಅದಾದಮೇಲೆ ಮಿಕ್ಸಿಗೆ ಹಾಕೊಳ್ಳೋಣ ಅಂತ.
ಅಷ್ಟೇ ದೋಸೆನ ಮಾಡ್ಕೊತಿದ್ದೀನಿ. ಫಸ್ಟ್ನೇ ದೋಸೆ ಅಷ್ಟೊಂದೇನು ರೆಡ್ಡಾಗಿ ಬರಲಿಲ್ಲ, ಆಮೇಲೆ ಮಾಡಿದ ದೋಸೆ ಸ್ವಲ್ಪ ರೆಡ್ಡಾಗಿ ಬಂತು. ಅಷ್ಟೊತ್ತಿಗೆ ಚಟ್ನಿ ಸತ ರುಬ್ಕೊಂಡು ಬಂದೆ. ಆಮೇಲೆ ಚಟ್ನಿ, ಪಲ್ಯ, ದೋಸೆ ಎಲ್ಲ ರೆಡಿ ಮಾಡ್ಕೊಂಡಿನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಟೇಸ್ಟ್ ಮಾತ್ರ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಚಟ್ನಿದು. ಆ ಥರ ದೋಸೆಗೆ ಆ ಥರ ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ನ್ಯಾಕ್ಸಿಗೆ ಸ್ವೀಟ್ ಕಾರ್ನ್ ಬರುತ್ತಲ್ಲ, ಅದನ್ನು ಬೇಯಿಸ್ಕೊಡು ಇಲ್ಲ ಸುಟ್ಕೊಡು ಅಂತ ಹೇಳಿದ್ದ. ಈಗ ಅದನ್ನು ಗ್ಯಾಸಲ್ಲಿ ಸುಡ್ತಾಯಿದ್ದೀನಿ. ಕರೆಕ್ಟಾಗಿ ಅದನ್ನು ಸುಡೋಕ್ಕೂ ಗ್ಯಾಸ್ ಖಾಲಿ ಆಗೋದಕ್ಕೂ ಒಂದೇ ಆಯಿತು ಫ್ರೆಂಡ್ಸ್. ಅವನಿಗೆ ಲಂಚಿಗೆ ಏನೇನು ಬೇಕು, ಬಾಕ್ಸಿಗೆ ಏನೇನು ಬೇಕು ಅಷ್ಟು ಮಾತ್ರ ರೆಡಿ ಮಾಡಿಕೊಂಡೆ ನಾನು. ಅದಾದಮೇಲೆ ಗ್ಯಾಸು ಖಾಲಿ ಆಯಿತು. ಕರೆಕ್ಟಾಗಿ ಪಾಪ ಸ್ನ್ಯಾಕ್ಸಿಗಾದರೂ ಆಯಿತು, ಇಲ್ಲಾಂದ್ರೆ ಮತ್ತೆ ಮಧ್ಯಾಹ್ನ ಹೋಗಿ ಕೊಟ್ಬಿಟ್ಟು ಬರಬೇಕಾಗಿತ್ತು. ಈಗ ಇಷ್ಟು ಸ್ನ್ಯಾಕ್ಸಿಗೆ ಮತ್ತು ಲಂಚ್ ಸ್ನ್ಯಾಕ್ಸ್ ತಿನ್ನೋಕ್ಕೆ ಮತ್ತು ಮಧ್ಯಾಹ್ನ ಲಂಚ್ಗೆ ಅಂತ ಇಟ್ಟಿದ್ದೀನಿ. ಅದಾದಮೇಲೆ ಮಧ್ಯಾಹ್ನ ಬಂದಾದಮೇಲೆ ಈ ಥರ ದೋಸೆ ಮಾಡಿಕೊಡ್ತಾಯಿದ್ದೆ, ಸ್ಟಾರು, ಫ್ಲವರ್ಸು ಅದು ಇದು ಅಂತ. ಆಮೇಲೆ ಹೊಸ ಪೊರ್ಕೆ ತೊಗೊಂಬಂದಿದ್ದೆ ಫ್ರೆಂಡ್ಸ್, ಅದರಲ್ಲಿ ಡಸ್ಟ್ ಇತ್ತು, ಅದಕ್ಕೆ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೀನಿ ಕ್ಲೀನ್ ಮಾಡು ಅಂತ. ನಮಗೆ ಮೊದಲೇ ಕೋಲ್ಡ್ ಇತ್ತಲ್ಲ ಹಂಗಾಗಿ. ಅದಾದಮೇಲೆ ಇಲ್ಲಿ ನಾನು ಬಸ್ಸಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ನಾನೇನೋ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೆ ಫ್ರೆಂಡ್ಸ್. ಹೀರೆಕಾಯಿ ಮತ್ತು ಬೀನ್ಸು, ತೊಗರಿಬೇಳೆ, ಅವರೆಬೇಳೆ ಎಲ್ಲ ಹಾಕ್ಕೊಂಡು ಅದು ಬಸ್ಸಾರು ಹೋಗ್ಬಿಟ್ಟು ಏನು ಸಾರಾಯಿತು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಫುಲ್ ವೀಡಿಯೋ ನೋಡಿ ಫ್ರೆಂಡ್ಸ್, ಏನು ಎಡವಟ್ಟಾಯಿತು ಇಷ್ಟು ಈ ಸಾಂಬಾರು ಮಾಡೋಕ್ಕೋಗಿ ಮಕ್ಳು ಇಟ್ಕೊಂಡು ಅಂತ ಎಷ್ಟು ಎಡವಟ್ಟಾಯಿತು ಅಂತ. ಅದಾದಮೇಲೆ ಒಗ್ಗರಣೆಗೆ ಸತ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಸೊಪ್ಪು ಕಾಳು ಒಗ್ಗರಣೆ ಹಾಕೋಣ ಅಂತ. ಈ ಕಡೆ ಇದನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಬಸ್ಸಾರಿಗೆಲ್ಲ ಹುರ್ಕೊಂಡು ಮಾಡ್ತೀವಲ್ಲ ಹಂಗಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದೆರಡು ಮೆಣಸು ಇಷ್ಟನ್ನ ಹಾಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಮೆಣಸು ಆ್ಯಡ್ ಮಾಡ್ಕೊಂಡಿದ್ದೆ, ಕಾಣಿಸ್ತು ಅದು ವೀಡಿಯೋ ಎಲ್ಲ ಮಿಸ್ ಆಗಿದೆ ಫ್ರೆಂಡ್ಸ್. ಈ ಸಾಂಬಾರು ಲಾಸ್ಟಿಗೆ ಎಷ್ಟು ಎಡವಟ್ಟಾಗಿ ಏನು ಸಾಂಬಾರಾಯಿತು ಹೆಂಗಿತ್ತು ಅಂತ ಹೇಳ್ತೀನಿ, ಫುಲ್ ವೀಡಿಯೋ ನೋಡಿ. ಆಮೇಲೆ ಇಲ್ಲಿಂದಲೇ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್, ನಾನು ಖುಷಿ ಅಳ್ತಾನೆ ಇತ್ತು, ಕೋಲ್ಡ್ ಆಗಿತ್ತು ಅಂತ. ನಮ್ಮ ಮನೆಯವರು ಇರಲಿಲ್ವಲ್ಲ ನೈಟು. ಆ ಕಾಳು ಫುಲ್ಲು 2 ವಿಸಲ್ ಹೊಡ್ಸ್ಕೊಂಬಿಟ್ಟಿದ್ದೀನಿ, ಫುಲ್ಲು ಮೆತ್ತಗಾಗ್ಬಿಟ್ಟಿತ್ತು. ಇನ್ನೇನು ಚೆಲ್ಲಾಗಿ ಏನು ಮಾಡೋಣ ಅಂತ ಅಂದ್ಬಿಟ್ಟು ಅದೇ ಸರಿಗೆ ಈ ಬಸ್ಸಾರು ರುಬ್ಬಿ ಕಾಳೇನು ಒಗ್ಗರಣೆ ಹಾಕೋಕೆ ಹೋಗಲಿಲ್ಲ. ಈ ಬಸ್ಸಾರು ರುಬ್ಬಿರೋದನ್ನ ಅದರಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಸ್ವಲ್ಪ ಇದನ್ನೇ ಈರುಳ್ಳಿ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಸ್ವಲ್ಪ ಬೇಳೆ ಬೇಯಿಸಿದ ನೀರು ತಗೊಂಡು ಪಾಪು ಊಟ ಮಾಡಿಸ್ತಿದ್ದೀನಿ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಫ್ರೆಂಡ್ಸ್ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದೊಂದು ಸತಿ ಹಿಂಗೆ ಏನೋ ಮಾಡೋಕ್ಕೋಗಿ ಏನೋ ಆಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮಕ್ಳು ಇಟ್ಕೊಂಡು ಏನು ಅವ್ನು ಬೇರೆ ಪಾಪ ಕೋಲ್ಡ್ ಆಗಿದೆ ಅವನಿಗೆ, ಸಖತ್ತು ಮೂಗೆಲ್ಲ ಬುಳು ಬುಳು ಅನಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ಹಂಗೆ ಸುಮ್ಮನೆ ಹಿಂಸೆ ಹಿಂಸೆ ಮಾಡ್ತಾನೆ ಇರ್ತಾನೆ. ಅಷ್ಟರಲ್ಲಿ ಸಾಂಬಾರೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ ನೈಟೇನೆ. ಸಾಂಬಾರು ಮಾತ್ರ ಸಖತ್ತಾಗಿತ್ತು ಟೇಸ್ಟು. ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡ್ಕೊಂಡು ಕೂತಿದ್ದೀನಿ, 11 ಗಂಟೆ ಆಗೋಯಿತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ.